Hello everyone, welcome back to my YouTube channel. ನಾನು ಡೈಲಿ ಅರ್ಲಿ ಮಾರ್ನಿಂಗ್ ಕಿಚನ್ನಲ್ಲಿ ವಿಂಡೋನ ಓಪನ್ ಮಾಡಿದಾಗ ನನಗೆ ಗೊತ್ತಿರಲಿಲ್ಲ ಈ ಬರ್ಡ್ ಬಂದು ಈ ಥರ ತಿನ್ನುತ್ತೆ ಅಂತ ಅಂದ್ಬಿಟ್ಟು. ನಾನು ತೆಂಗಿನಕಾಯಿನ ಸ್ವಲ್ಪ ಸಾಂಬಾರಿಗೆ ಅಂತ ಏನಕ್ಕಾದರೂ ಯೂಸ್ ಮಾಡಿ ಇಟ್ಟಿರ್ತೀನಿ ಅಲ್ವಾ, ಸ್ವಲ್ಪ ಮಿಕ್ಕಿರುತ್ತಲ್ಲ ಅದನ್ನು ವಿಂಡೋ ಹತ್ರ ಇಟ್ಟಿರ್ತೀನಿ ಒಣಗಲಿಕ್ಕೆ ಅಂತ. ಬಟ್ ಈ ಬರ್ಡ್ ಬಂದು ತಿನ್ನೋದಕ್ಕೆ ಯಾವಾಗ ಸ್ಟಾರ್ಟ್ ಮಾಡ್ತು, ನಾನು ಡೈಲಿ ಅದನ್ನು ಏನಾದರೂ ಉಳಿದಿದ್ರೆ, ಆ ಥರ ತೆಂಗಿನಕಾಯಿ ಏನಾದರೂ ಉಳಿದಿದ್ರೆ ಅದನ್ನು ಆಚೆ ಇಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅವಕ್ಕೂ ಸಹ ಫುಡ್ಡು ಏನೋ ಒಂದು ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನು ನೋಡಿ ನಾನು ತುಂಬಾ ಖುಷಿ ಆಯಿತು. ನಾನು ಅದಕ್ಕೆ ಗೊತ್ತಾಗದೇ ಇರೋ ಥರ ಮೊಬೈಲ್ ವೀಡಿಯೋ ಆನ್ ಮಾಡಿ ಶೂಟ್ ಮಾಡಿಕೊಂಡೆ. ಅದ್ರ ಚಿಲಿಪಿಲಿ ಕೇಳದೆ ಒಂಥರ ತುಂಬ ಖುಷಿ ಆಯಿತು. ಈ ಬರ್ಡ್ ಹೋಗಿ ಇನ್ನೊಂದು ಬರ್ಡನ್ನ ಕರ್ಕೊಂಬರುತ್ತೆ, ಇನ್ನೊಂದು ಬ್ಲ್ಯಾಕ್ ಕಲರ್ ಇದೆ ಅದು. ಅದನ್ನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಹಾಗೆ ಏನಾದರೂ ಅಕ್ಕಿ ಏನಾದರೂ ಇದ್ದರೆ ಆ ವಿಂಡೋ ಹತ್ರ ಹಾಕ್ತೀನಿ, ಬಂದು ಗುಬ್ಬಚ್ಚಿಗಳೆಲ್ಲ ತಗೊಂಡು ತಿನ್ಕೊಂಡು ಹೋಗುತ್ತೆ. ಆ ಬರ್ಡ್ ಆ್ಯಕ್ಟಿವಿಟೀಸ್ ಎಲ್ಲ ತುಂಬ ಝೂಮ್ ಮಾಡಿ ನನಗೆ ನೋಡಿದ್ದಂತೂ ತುಂಬ ಅಟ್ರ್ಯಾಕ್ಟಿವ್ ಆಗಿ ಅನ್ನಿಸ್ತು. ಹಾಗೆ ನಮ್ಮ ಮನೆ ಮುಂದೆ ಸ್ವಲ್ಪ ದಾಸವಾಳ ಗಿಡಗಳಲ್ಲಿ ಹಾಕಿದ್ದೆ, ಬಟ್ ಕಂಬಳಿ ಹುಳಗಳೆಲ್ಲ ತಿಂದು ಎಲ್ಲನೂ ಹಾಳಾಗೋಗಿತ್ತು, ಗಿಡಗಳೆಲ್ಲ ಹಾಳಾಗೋಗಿತ್ತು. ಸೊ ಹಾಗೆ ಸ್ವಲ್ಪ ಮನೆ ಮುಂದೆ ಲಾನು ಮತ್ತು ಒಂದು ಎರಡು ಶೋ ಪ್ಲ್ಯಾಂಟ್ ಹಾಕ್ಕೊಂಡಿದ್ದೀನಿ, ಅದನ್ನು ಕಟಿಂಗ್ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಕಟ್ ಮಾಡಿಸ್ದೆ, ಅವರನ್ನೇ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಟ್ಟು ಹೋದರು ಲಾನ್ ಎಲ್ಲ. ಈ ಕಂಬಳಿ ಹುಳುಗಳು ಏನೂ ಬಿಡಲ್ಲ, ಎಲ್ಲ ತಿಂದಾಕ್ಬಿಟ್ಟಿರುತ್ತೆ. ಹಾಗೆ ನನ್ನ ಮಗಳು ಸ್ಕೂಲಲ್ಲಿ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಎಕ್ಸ್ಪೋ ಇತ್ತು. ಸೊ ನಾನು ಹಾಗಾಗಿ ಅದನ್ನು ಸಹ ಒಂದು ಕ್ಲಿಪ್ಪಿಂಗನ್ನು ಆ್ಯಡ್ ಮಾಡಿದ್ದೀನಿ ಇಲ್ಲಿ. ಮಕ್ಕಳಂತೂ ತುಂಬಾ ಚೆನ್ನಾಗಿ ಎಲ್ಲದರಿಂದನೂ ಸಹ ಪಾಟನ್ನು ಡಿಸೈನ್ ಆಗಿ ಮಾಡ್ಕೊಂಬರೋದಾಗಿರ್ಬೋದು, ಮತ್ತು ಕಾಟನಿಂದ ಎಲ್ಲನೂ ಸಹ ವೆರೈಟಿ ಆಫ್ ಆರ್ಟ್ ಆ್ಯಂಡ್ ಕ್ರಾಫ್ಟನ್ನ ಎಕ್ಸ್ಪೋನ ಮಾಡಿದರು. ಪ್ರತಿ ವರ್ಷವೂ ಮಾಡ್ತಾರೆ. ನನ್ನ ಮಗಳಿಗೂ ಸಹ ನಾನು ಪಾಟು ಮತ್ತು ಬಟನ್ಸಿಂದ ಏನು ಕ್ಲಾತ್ಗೆ ಬಟನ್ಸ್ ಹಾಕ್ತೀವಿ ಅದರಿಂದ ನಾನು ಡಿಸೈನ್ ಮಾಡಿ ಕಳಿಸಿದ್ದೆ. ನೋಡಿ ಅಂತೂ ನನಗಂತೂ ತುಂಬಾ ಖುಷಿಯಾಯಿತು. ಕೆಲವೊಂದು ಸ್ಕೂಲ್ಗಳಲ್ಲಿ ಓದೋದಕ್ಕಲ್ದೇ ಈ ಥರ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ಗೂ ಸಹ ತುಂಬಾ ಏನು ಹೇಳ್ತಾರೆ ಅವ್ರಿಗೆ ಪ್ರೋತ್ಸಾಹ ನೀಡ್ತಾರೆ ಮಕ್ಕಳಿಗೆ. ನೋಡಿ, ಈ ತೆಂಗಿನ ಗರಿಯಿಂದ ಮಾಡಿರೋ ಅಂಥದ್ದು, ಪೇಪರ್ಸಿಂದ ಮಾಡಿರೋ ಅಂಥದ್ದು, ಆ ಪೇರೆಂಟ್ಸು ಎಷ್ಟು ಪೇಷನ್ಸಿಂದ ಇದನ್ನೆಲ್ಲ ಮಾಡಿ ಕಳಿಸಿರ್ತಾರೆ ಅಲ್ವಾ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು ನನಗೆ ನೋಡಿ. ಯಾವುದೋ ಒಂದು ಹೊಸ ಜಗತ್ತಿಗೆ ಹೋಗಿದ್ದೀನಿ ಅಂತ ಅನ್ನಿಸ್ತು. ಮಕ್ಳಿಗೂ ಆ ಥರ ಖುಷಿ ಏನೋ, ಅದಕ್ಕೆ ಅವ್ರು ಮಾಡ್ಕೊಂಬಂದಿರೋಂತಹ ಒಂದು ಎಫರ್ಟಿಗೆ ಪ್ರೈಸನ್ನು ಕೊಟ್ಟು ಅವ್ರನ್ನ ಪ್ರೋತ್ಸಾಹ ನೀಡೋದಾಗಿರ್ಬೋದು, ಆ ಥರ ನನ್ನ ಮಗಳು ಸ್ಕೂಲಲ್ಲಿ ಮಾಡ್ತಾರೆ. ಮೊಡಕೆಗಳನ್ನು ತುಂಬ ಚೆನ್ನಾಗಿ ನೀಟಾಗಿ ಡಿಸೈನ್ ಮಾಡಿ ಇಟ್ಟಿದ್ರು. ನನಗಂತೂ ಏನೋ ಒಂಥರ ಖುಷಿ ಆಗುತ್ತೆ ಆ ಮಕ್ಕಳಿಗೆ ಈ ಥರ ಆ್ಯಕ್ಟಿವಿಟೀಸಲ್ಲೂ ತೊಡಗಿಸ್ಕೊಳ್ಳೋದು, ಆ ಮಕ್ಳಿಗೂ ಸಹ ಏನೋ ಒಂಥರ ಖುಷಿ ಸಿಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಗೆ ನಾನು ಈ ವಿಡಿಯೋ ಮಧ್ಯದಲ್ಲಿ ನಿಮ್ಗೊಂದು ಟಿಪ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾಲ್ಗೆಜ್ಜೆ ಇರುತ್ತೆ ಅಲ್ವಾ, ಅಥವಾ ನಿಮಗೆ ಬೆಳ್ಳಿ ಐಟಮ್ಸ್ಗಳಿರುತ್ತೆ ಅಲ್ವಾ, ಅದು ಕಪ್ಪಗಾಗಿದ್ದರೆ ನೀವು ಓವರ್ ನೈಟು ಮೊಸರಲ್ಲಿ ಅದನ್ನು ನೆನೆಸಿ ಮಾರ್ನಿಂಗ್ ತೆಗೆದು ನೋಡಿದ್ರೆ ನಿಮಗೆ ಅದು ಫುಲ್ಲು ಪಾಲಿಷ್ ಆಗಿರುತ್ತೆ, ಚೆನ್ನಾಗಾಗಿರುತ್ತೆ. ಹಾಗೆ ನನಗೊಂದು ಡೌಟ್ ಇದೆ, ಹಬ್ಬದ ಸಮಯದಲ್ಲಿ ಯಾಕೆ ರೊಟ್ಟಿನ ಮಾಡಬಾರ್ದು ಅಂತ ಹೇಳ್ತಾರೆ ಹಿರಿಯವರು? ಯಾರಿಗಾದ್ರೂ ಗೊತ್ತಿದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ನನಗೆ ಗೊತ್ತಿರಲಿಲ್ಲ ಈ ವಿಷಯ, ನಮ್ಮ ಎದುರುಗಡೆ ಆಂಟಿ ಹೇಳಿದ್ರು, ಬಟ್ ಯಾಕೆ ಅಂತ ಕೇಳಿದ್ರೆ ಅವ್ರ ಹತ್ರ ಆನ್ಸರ್ ಇರಲಿಲ್ಲ. ಯಾರಾದರೂ ಈ ವಿಡಿಯೋ ನೋಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಯಾಕೆ ಹಬ್ಬದ ದಿನಗಳಲ್ಲಿ ರೊಟ್ಟಿನ ಮಾಡಬಾರ್ದು ಮನೆಯಲ್ಲಿ ಅಂತ. ಇದಿಷ್ಟೇ, ನನಗೆ ಕ್ಯೂರಿಯಾಸಿಟಿ ಇದೆ, ಗೊತ್ತಿದ್ದವರು ದಯವಿಟ್ಟು ಕಾಮೆಂಟ್ ಮಾಡಿ. ಇಲ್ಲಿ ಪೇರೆಂಟ್ಸ್ಗೂ ಸಹ ವಿಸಿಟ್ ಮಾಡೋದಕ್ಕೆ ಅವಕಾಶ ಇತ್ತು. ಸೊ ಎಲ್ಲ ಪ್ರತಿಯೊಂದು ಮಕ್ಕಳು ಪೇರೆಂಟ್ಸೂ ಸಹ ಬಂದಿದ್ದರು ನೋಡೋದಕ್ಕೆ ಅಂತ ಅಂದ್ಬಿಟ್ಟು. ಬಟ್ ನಾನು ಲೇಟಾಗಿ ಹೋಗ್ಬಿಟ್ಟಿದ್ದೆ, 2 o'clock ಥರ ಎಲ್ಲರೂ ನೋಡ್ಕೊಂಡು ಹೋಗಿದ್ರು. ಅಲ್ಲಿಂದ ಮುಗಿಸ್ಕೊಂಬಂದು ನನ್ನ ಮಗಳು ಪಿಜ್ಜಾ ಬೇಕು ಡ್ಯಾಡಿ ಅಂತ ಕೇಳಿದ್ಲು. ಸೊ ಹಾಗಾಗಿ ಪಿಜ್ಜಾ ಹಟ್ಗೆ ಹೋದ್ವಿ, ನೋಡೋಣ ಅಂತ ಅಂದ್ಬಿಟ್ಟು. ಅಲ್ಲಿ ಆಫರ್ ಹೋಗ್ತಾಯಿತ್ತು, ವೆನ್ಸ್ಡೇ ಆಫರು. ಸೊ ನನ್ನ ಮಗಳು ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತ ಇತ್ತು. ಸೊ ಹಾಗಾಗಿ ತೊಗೊಂಡ್ರು, ಇಬ್ಬರೂ ಸಹ ತಿಂದರು. ನನಗೇನೋ ಆ ಪಿಜ್ಜಾ ಇಷ್ಟನೇ ಆಗಲ್ಲ, ನನ್ನ ಡಿಂಪಿಗೆ ಇಷ್ಟ. ನಾವೇನು ಯಾವಾಗಲೂ ಕೊಡ್ಸಲ್ಲ, ಯಾವಾಗಲೋ ಒಂದು ಸಲ, 1-3 ಮಂತ್ಸ್ಗೆ ಒಂದು ಸಲನೋ ಇನ್ನು ಯಾವಾಗಲೋ ಆ ಥರ ಕೊಡಿಸ್ತೀವಿ. ಜಂಕ್ ಫುಡ್ಡು ಏನು ಕೊಡ್ಸೋದೇ ಇಲ್ಲ ಅನ್ನೋ ಥರ ಏನಿಲ್ಲ. ಯಾವಾಗಲಾದರೂ ಕೇಳಿದಾಗ ಆಸೆ ಪಡ್ತಾರೆ ಅಂತ ಅವರಪ್ಪ ಮಗಳು ಇಬ್ಬರು ತಿಂತಾಯಿದ್ರು. ನಾನು ಒಂದು ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಬಂದು ಡಿ ಹೋಮ್ ಫರ್ನಿಚರ್ ಇಂಟೀರಿಯರ್ ಅನ್ನೋ ಒಂದು ರಿಂಗ್ ರೋಡಲ್ಲಿ ಇದೆ. ಸೊ ನಿಮ್ಮ ಮನೆಗೆ ಬೇಕಾಗಿರುವಂತಹ ಎಲ್ಲ ಐಟಮ್ಸ್ಗಳು ಸಹ ಸಿಗುತ್ತೆ, ಫರ್ನಿಚರ್ಸ್ ಐಟಮ್ಸು. ನಾವು ಡೈನಿಂಗ್ ಟೇಬಲ್ ನೋಡೋಣ ಅಂತ ಹೋಗಿದ್ವಿ. ತುಂಬ ವರ್ಷಗಳಿಂದ ಅನ್ಕೊತಾ ಇದ್ದೀವಿ ಮನೆ ಕಟ್ದಾಗ್ಲಿಂದ, ಒಂದು 2 ಇಯರ್ಸ್ ಆಯಿತು ಮನೆ ಕಟ್ಟಿ. ಸೊ ಒಂದು ಡೈನಿಂಗ್ ಟೇಬಲ್ ತೊಗೋಬೇಕು ಅಂತ ನನಗೆ ಏನಾದರೂ ಒಂದು ಯುನಿಕ್ಕಾಗಿ ನೋಡಬೇಕು ಅಂತ ಆಸೆ. ನನಗಲ್ಲೊಂದು ಇಷ್ಟ ಆಯಿತು. ಬಟ್ ಅವರು ನಮ್ಮ ಡೈನಿಂಗ್ ಈ ಟೇಬಲ್ ಇಷ್ಟ ಆಯಿತು, ಈ ಡೈನಿಂಗ್ ಟೇಬಲ್ ನನಗೆ ಇಷ್ಟ ಆಯಿತು. ಬಟ್ ನಮಗೆ ಆ ಸ್ಪೇಸ್ ಅಷ್ಟು ಇರಲಿಲ್ಲ ನಮ್ಮ ಡೈನಿಂಗ್ ಹಾಲಲ್ಲಿ. ಸೊ ಹಾಗಾಗಿ ಒಂದು 4 ಸೀಟರ್ನ ತಗೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಬಂದ್ವಿ. ನನಗಂತೂ ಆ ಡಿ ಹೋಮ್ ಫರ್ನಿಚರ್ ಅಂಗಡಿಯಲ್ಲಿ ಕಳೆದೋಗ್ಬಿಟ್ಟಿದೆ ಆ ಫರ್ನಿಚರ್ನ ನೋಡಿ. ವೆರೈಟಿ ಆಫ್ ಫರ್ನಿಚರ್ಸ್ ಇತ್ತು, ವೆರೈಟಿ ಆಫ್ ಡಿಸೈನ್ಸ್ ಇತ್ತು. ಹಾಗೆ ಈ ಅಂಗಡೀಲಿ ನಮಗೆ ಬೇಕಾದ ರೀತಿ ನಾವು ಯಾವುದಾದ್ರೂ ಡಿಸೈನ್ಸ್ನ ತೋರಿಸಿದ್ರೆ ಅವರು ಕಸ್ಟಮೈಸು ಸಹ ಮಾಡಿಕೊಡ್ತಾರೆ. ಸೋಫಾ ಅಂತೂ ತುಂಬಾ ಚೆನ್ನಾಗಿತ್ತು. ನಾನಲ್ಲಿ ನೋಡಿ ಈ ಸೋಫಾ ಡಿಸೈನ್ಗಳನ್ನ ನೋಡಿ ಸೊ ನಾವು ಇಲ್ಲೇ ತಗೋಬೇಕಾಗಿತ್ತು ಅಂತ ಅನ್ನಿಸ್ತು. ಕೆಲವೊಂದು ಹಾಗೆ ವಸ್ತುಗಳು ತುಂಬ ಆಪ್ಷನ್ ಎಲ್ಲಿರುತ್ತೆ, ನೀವು ಆ ಕಡೆ ನೋಡಿದ್ರೇ ನಿಮಗೆ ಒಂದು ಐಡಿಯಾ ಸಿಗುತ್ತೆ, ಅದು ತಗೋಬೋದಾ ಇದು ತಗೋಬೋದಾ ಅಂತ. ಆಯ್ಕೆಗಳು ಕಡಿಮೆ ಇದ್ದಲ್ಲಿ ನೀವು ಅದಕ್ಕೆ ಸ್ಟಿಕ್ ಆನ್ ಆಗಿಬಿಡ್ತೀರಾ. ಸೊ ಕೆಲವೊಂದು ಕಡೆ ಫರ್ನಿಚರ್ಗಳನ್ನು ಇನ್ನೊಂದು 2-3 ಅಂಗಡಿಗಳಲ್ಲಿ ನೋಡಿ ವಿಚಾರಿಸಿ ಡಿಸೈನ್ಸನ್ನು ಸೆಲೆಕ್ಟ್ ಮಾಡಿ ಯಾವಾಗೂ ಸಹ ಫರ್ನಿಚರ್ಸ್ನ ನೀವು ಬೈ ಮಾಡಿ.
ಅದಕ್ಕೋಸ್ಕರ ನಿಮ್ಗೆ ಯಾರಿಗಾದ್ರೂ ಯೂಸ್ ಆಗ್ಬೋದು ನಮ್ಮ ಹಾಸನವ್ರಿಗೆ ಅಂತ ತೋರಿಸ್ತಾ ಇದ್ದೀನಿ. ಇದು ರಿಂಗ್ ರೋಡಲ್ಲಿದೆ, ಡಿ ಹೋಮ್ ಫರ್ನಿಚರ್ಸ್ ಅಂತ ಅಂದ್ಬಿಟ್ಟು. ಬೇಕಿದ್ದರೆ ವಿಸಿಟ್ ಮಾಡಿ. ಇದು not promotion video, ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ನೋಡಿದೆ, ತೋರಿಸ್ತಾ ಇದ್ದೀನಿ. ಹಾಗೆ ಡೆಕೋರೇಟಿವ್ ಐಟಮ್ಸ್ಗಳನ್ನು ಸಹ ಇಲ್ಲಿ ಇಟ್ಟಿದ್ರು. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನು ಕ್ಲಿಕ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್.